ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಾಗಡಿ ಜಿಲ್ಲಾ ಮುಖ್ಯ ರಸ್ತೆ ಮರು ಡಾಂಬರೀಕರಣ ಹಾಗೂ ಗಜೇಂದ್ರಗಡ ಸೊರಬ ರಾಜ್ಯ ಹೆದ್ದಾರಿಯಲ್ಲಿ ಖಾನಾಪುರ ಸಮೀಪ ಆಯ್ದ ಭಾಗಗಳಲ್ಲಿ ರಸ್ತೆ ಸುಧಾರಣೆಗೆ ಶಾಸಕ ಡಾಕ್ಟರ್ ಚಂದ್ರು ಕೆ ಲಮಾಣಿ ಚಾಲನೆ ನೀಡಿದರು. ಗುರುವಾರ ಸ್ಥಳೀಯ ಖಾನಾಪುರ ಕ್ರಾಸ್ನಲ್ಲಿ ಗಜೇಂದ್ರಗಡ ಸೊರಬ ರಾಜ್ಯ ಹೆದ್ದಾರಿಯ ಆಯ್ದ ಭಾಗಗಳಲ್ಲಿ ರಸ್ತೆ ಸುಧಾರಣೆಯ ಅಂದಾಜು ಆರು ಕೋಟಿ ಮೊತ್ತದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ, ಕಾಮಗಾರಿ ಗುಣಮಟ್ಟದಿಂದ ಕೂಡಿರಲಿ, ರಸ್ತೆ ಸುಧಾರಣೆಗೆ ಗುತ್ತಿಗೆದಾರರು ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸಬೇಕು, ಇದಕ್ಕೆ ಸ್ಥಳೀಯ ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ಮಾತನಾಡಿದರು. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ನೆಪದಲ್ಲಿ ಅಭಿವೃದ್ಧಿಗೆ ಬಿಡಿಗಾಸು ನೀಡುತ್ತಿಲ್ಲ. ಗೃಹಲಕ್ಷ್ಮಿ ಹೆಸರಲ್ಲಿ ಮಹಿಳೆಯರನ್ನು ಬ್ಯಾಂಕ್ನಲ್ಲಿ ಭಿಕ್ಷೆ ಬೇಡುವ ಸ್ಥಿತಿಗೆ ತಂದಿದ್ದಾರೆ. ಅಧಿಕಾರದ ಆಸೆಗೆ ಅಭಿವೃದ್ಧಿ ಮರೆತು ರಾಜ್ಯವನ್ನು ಅಧೋಗತಿಗೆ ತಳ್ಳುತ್ತಿದ್ದಾರೆ ಎಂದು ಕಿಡಿ ಕಾರಿದರು. ನಂತರ ಮಾತನಾಡಿ, ರಸ್ತೆ ಮೇಲೆ ಬೃಹತ್ ವಾಹನಗಳು ಅಂದರೆ ಕ್ರಷರ್ ಹಾಗೂ ಮರಳು ಗಾಡಿಗಳು ಸರ್ಕಾರದ ನಿಯಮ ಮೀರಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಟನ್ಗಳವರೆಗೆ ಅತಿಯಾದ ಓವರ್ಲೋಡ್ ಹಾಕಿಕೊಂಡು ಓಡಾಡುವುದರಿಂದ ತಾಲೂಕಿನ ಹಲವಾರು ರಸ್ತೆಗಳು ಹದಗೆಡುತ್ತಿದೆ. ಮುಂದಿನ ದಿನಗಳಲ್ಲಿ ಹೀಗೆ ಆದರೆ ಕ್ರಷರ್ ಮಾಲೀಕರೇ ಹೊಣೆಗಾರರು. ಅಂತವರಿಗೆ ಚೆಕ್ಪೋಸ್ಟ್ ಹಾಕುವ ಮೂಲಕ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ನಾಗರಾಜ್ ಲಕ್ಕುಂಡಿ, ಬಸವರಾಜ್ ಪಲ್ಲೇದ್, ಜಾನು ಲಮಾಣಿ, ಫಕೀರೇಶ್ ರಟ್ಟಿಹಳ್ಳಿ, ಸಂದೀಪ್ ಕಪ್ಪತ್ನವರ್, ಬಸವರಾಜ್ ಹಲ್ಸೂರು, ಸುರೇಶ್ ಅಕ್ಕಿ, ಬಿಜೆಪಿ ಮಹಿಳಾ ತಾಲೂಕಾ ಅಧ್ಯಕ್ಷೆ ನಂದಾ ಪಲ್ಲೇದ್, ಮಹದೇವ್ ಗಾಣಗೆ, ರಾಜೀವ್ ರೆಡ್ಡಿ ಬೊಮ್ಮನಕಟ್ಟಿ, ಪ್ರವೀಣ್ ಗೌಡ ಪಾಟೀಲ್, ಪರಶುರಾಮ್ ಡೊಂಕಬಳ್ಳಿ, ಶರಣು ಹೊಸೂರ್, ರಮೇಶ್ ಕಲ್ಲಪ್ಪನವರ್, ರಾಜು ಕಪ್ಪತ್ನವರ್, ರಾಮಣ್ಣ ಕಂಬಳಿ, ಮಂಜುನಾಥ್ ಸೊಂಟನೂರು, ಉಮೇಶ್ ಅಕ್ಕಿ ಕಲಾದ್ಗಿ ಉಪಸ್ಥಿತರಿದ್ದರು.